ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮಗಳು ಸ್ಫೂರ್ತಿ. ಇವತ್ತು ನಾವು ಬಾಗಲಕೋಟೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಇವತ್ತು ಅಮಾವಾಸ್ಯೆ ಇದ್ದಿದ್ದ ಸಲುವಾಗಿ. ಸೊ ಆ ಬಾಗಲಕೋಟೆದಲ್ಲಿ ಒಂದು ಜಾತ್ರೆ ನಡೆಸ್ತಾ ಇದೆ. ಇದೇ ವರ್ಷ ಅಲ್ಲಿ ತೇರ್ನ ಎಳಿತಾ ಇದ್ದಾರಂತೆ. ಈ ಪ್ರತಿ ವರ್ಷ ಅಂದರೆ ನಡೆದ್ರೂ ಕೂಡ ಯಾವತ್ತೂ ಕೂಡ ಅಲ್ಲಿ ತೇರ್ನ ಎಳೆದಿಲ್ಲ. ಈ ವರ್ಷ ಅಲ್ಲಿ ತೇರ್ನ ಎಳಿತಾ ಇದ್ದಾರೆ. ಸೊ ಅದು ಏನು ವಿಶೇಷ ಅಂತಂದರೆ, ಆ ಮಠದಲ್ಲಿ ಆ ಸ್ವಾಮಿಯವರು ಅಮಾವಾಸ್ಯೆ ದಿವಸ ಹುಟ್ಟಿದ್ದಾರೆ. ಸೊ ಎಲ್ಲರೂ ಏನು ತಿಳ್ಕೊತಾರೆ, ಅಮಾವಾಸ್ಯೆ ಅಂತಂದರೆ ಕೆಟ್ಟದ್ದು. ಸೊ ಏನೇ ಆದ್ರೂ ಅಮಾವಾಸ್ಯೆ ದಿವಸ ಏನು ಒಳ್ಳೆ ಕೆಲಸ ಮಾಡಬಾರ್ದು ಅಂತ ಎಲ್ಲರೂ ಅನ್ಕೊತಾರೆ. ಬಟ್ ಇವರು ಹುಟ್ಟಿದ್ದೇ ಅಮಾವಾಸ್ಯೆ ದಿವಸ ಅಂತೆ. ಸೊ ಅವ್ರು ಹೇಳ್ತಾ ಇದ್ರಂತೆ, ನಾನು ಹುಟ್ಟಿದ್ದು ಅಮಾವಾಸ್ಯೆ ದಿವಸ, ಸೊ ನಾನು ಸಾಯೋದು ಕೂಡ ಅಮಾವಾಸ್ಯೆ ದಿವಸನೇ ಸಾಯ್ತೀನಿ. ಹಾಗೆ ಇಲ್ಲಿ ಯಾರ್ಯಾರು ಮಠಗಳು ಸ್ವಾಮಿ ಆಗುತ್ತಾರೆ ಅವರೆಲ್ಲರೂ ಕೂಡ, ಸೊ ಅವರೆಲ್ಲ ಕೂಡ ಮಠದ ಅಂದರೆ ಅಮಾವಾಸ್ಯೆ ದಿವಸನೇ ಹುಟ್ಟಿದವರು ಮಾತ್ರ ಇಲ್ಲಿ ಮಠ ಸ್ವಾಮಿ ಆಗ್ಬೋದು ಅಂತ ಅವರು ಹೇಳಿಬಿಟ್ಟೆ ಹೋಗಿದ್ರು ಅಂತ. ಸೊ ಹಾಗಾಗಿ ನಾವು ಇನ್ನೂ ಹೆಚ್ಚಾಗಿ ವಿಷಯನ ನಾವು ತಿಳಿಸ್ತೀನಿ ನಿಮಗೆ ಏನೇನು ಬೇಕು ಅಂತಂದು. ಸೊ ಇವಾಗ ನಾವು ಅಲ್ಲಿ ಹೋಗಬೇಕಲ್ಲ, ಅಲ್ಲಿ ಹೋದರೆ ಗೊತ್ತಾಗುತ್ತೆ ಏನೇನು ಸ್ಪೆಷಲ್ ಇದೆ, ಯಾವ ಥರ ನಾವಲ್ಲಿ ಸೆಲೆಬ್ರೇಟ್ ಮಾಡ್ಕೊತೀವಿ. So let's land go.
Things, cute, cute things, do things, cute, do you things.
So friends, ನಾವು ಬಾಗಲಕೋಟೆಗೆ ಬಂದಾಯಿತು. ಇವಾಗ ಹೂವು, ಹಣ್ಣು, ಕುಂಕುಮ ಅದನ್ನೆಲ್ಲ ತಗೊತಾ ಇದ್ದೀವಿ ಪೂಜೆ ಮಾಡಿಸೋದಕ್ಕೆ. ಎಷ್ಟು ಚೆನ್ನಾಗಿ ಎಲ್ಲನೂ ತಯಾರು ಮಾಡಿದ್ದಾರೆ ಅಲ್ವಾ? ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ.
하나, 둘, 셋.
ಈ ಅಲಂಕಾರ ಅಂತೂ ಅದ್ಭುತವಾಗಿದೆ. ಎರಡು ಕಣ್ಣು ಸಾಲದು ಈ ಅಲಂಕಾರ ನೋಡೋದಕ್ಕೆ ಅಲ್ವಾ? ನೀವು ಕೂಡ ಇಲ್ಲಿ ಹೋಗಿ ಭೇಟಿಯಾಗಿ ನೋಡಿ. ಸೊ ಪೂಜೆ ಎಲ್ಲ ದರ್ಶನ ಮಾಡಿಸ್ಕೊಂಡು ಒಂದು 2 ನಿಮಿಷ ಕುಂತು ಹೋಗೋಣ ಅಂತಂದು ಇಲ್ಲಿ ಕುಂತಿದ್ವಿ.
ನಾವು ದರ್ಶನ ಮುಗಿಸೋಳಗೆ ಪ್ರಸಾದ ಸ್ಟಾರ್ಟ್ ಆಗಿತ್ತು. ಸೊ ನಾವು ಪ್ರಸಾದನ ತೊಗೊಳಕ್ಕೆ ಹೋದ್ವಿ. ಪ್ರಸಾದಕ್ಕೆ ರೊಟ್ಟಿ, ಸಾಂಬಾರು ಹಾಗೂ ಸ್ವೀಟಿಗೆ ಗೋಧಿ ಹುಗ್ಗಿ ಮಾಡಿದರು, ಅನ್ನ ಸಾಂಬಾರು. ಪ್ರಸಾದನ ತಗೊಂಡು ಪ್ರವಚನ ಸ್ಟಾರ್ಟ್ ಆಗಿತ್ತು. ಸೊ ಪ್ರವಚನ ಕೇಳಕ್ಕೆ ಹೋದ್ವಿ. ಸೊ ಪ್ರವಚನ ಕೇಳುವಾಗ ಅಲ್ಲೇ ಬಾಜು ತೇರನ್ನ ಅಲಂಕಾರ ಮಾಡ್ತಾಯಿದ್ರು, ಯಾಕಂದರೆ 3 ಗಂಟೆಗೆ ತೇರನ್ನ ಎಳಿಬೇಕು ಅಂದ್ಕೊಂಡಿದ್ರು. ಸೊ ಪ್ರವಚನ ಎಲ್ಲ ಮುಗಿಸ್ಕೊಂಡು ಎಷ್ಟು ಜನ ಬಂದಿದ್ದಾರೆ ನೋಡಿ, ನೀವು ಕೂಡ ಬಂದು ಹೋಗಿ ಇಲ್ಲಿ. ಸೊ ಪ್ರವಚನ ಆಗಿಂದ ತುಲಾಭಾರ ನಡೀತು. ಅದಾದಮೇಲೆ ಒಂದೆರಡು 5 ನಿಮಿಷ ಕುಂತು ತೇರು ಎಳೆಯೋದು ಪ್ರೋಗ್ರಾಮ್ ಮಾಡ್ತಾಯಿವಿ ಅಂತಂದು, ಬಟ್ ತೇರು ಎಳೆಯೋದು 4, 4:30 ಆಗುತ್ತೆ ಅಂದರು. ಸೊ ನಮಗೆ ಹೋಗೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತಂದು ನಾವು ಜಸ್ಟ್ ಅದನ್ನು ಮಾಡಿ ಹೊರಟ್ಬಿಟ್ವಿ.
ಇಲ್ಲಿಗೆ ನಾವು ಬಾಗಲಕೋಟೆಗೆ ಬಂದಿದ್ದು ಪ್ರಯಾಣ ಮುಕ್ತಾಯ ಆಯಿತು.
ಸೊ ಅಲ್ಲಿ ತುಳಸಿ ಬೆಟ್ಟ ಇದೆ ದೇವಸ್ಥಾನ ಅಂತಂದು, ಸೊ ಆ ದೇವಸ್ಥಾನಕ್ಕೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಇಲ್ಲಿ ಬಂದು ನೋಡಿದ ಗೊತ್ತಾಯಿತು, ಇಲ್ಲಿ ಇದು ಕೂಡ ಇಲ್ಲಿ ಜಾತ್ರೆನೇ ನಡೀತಾ ಇದೆ ಅಂತಂದು. ನಾವು ಒಳ್ಳೆಯ ಸಮಯಕ್ಕೆ ಬಂದಿದ್ವಿ ಅಂದ್ಕೊಂಡ್ವಿ. ನಮಗೂ ಗೊತ್ತಿದ್ದಿದ್ದಿಲ್ಲ ಅಲ್ಲಿ ಆ ದೇವಸ್ಥಾನದಲ್ಲಿ ಜಾತ್ರೆ ನಡೀತಾ ಇದೆ ಅಂತಂದು. ಸೊ ಜಾತ್ರೆನೂ ಕೂಡ ಅದ್ಭುತವಾಗಿ ಮಾಡಿಕೊಂಡ್ವಿ. ಎಲ್ಲ ದೇವರ ದರ್ಶನವೂ ಕೂಡ ಚೆನ್ನಾಗಿ ಆಯಿತು. ದೇವ್ರ ದರ್ಶನ ಮಾಡಿಕೊಂಡು ಇವಾಗ ನಾವು ಹೊರಗಡೆ ಬಂದೊಳಗೆ ಇವೆಲ್ಲ ಐಟಮ್ಸ್ ಇತ್ತು. ಸೊ ಸಣ್ಣ ಮಕ್ಳಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡಿಸ್ಕೊಂಡು ಸೊ ಆಟ ಆಡೋದ ಅಂತ ಅಂದ್ಕೊಂಡ್ವಿ. ಸೊ ಆಟ ಆಡೋದಕ್ಕೆ ನಾವು 4 ಜನ ಹೋದ್ವಿ. ನಾನು, ನಮ್ಮ ಅಕ್ಕ, ಇನ್ನೊಬ್ಬರ ಅಕ್ಕ ಮತ್ತು ನಮ್ಮ ತಮ್ಮ.
No, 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 no.
24/7 customer support.
ಕನಸಿನಾಗ ಕೊರೆದಂಗ ನನ್ನ ಗೆಳೆಯ.
ಅನಿಸ್ತು ನಿಮಗೆ ಆಟ ಆಡಿದ್ದು? ನಿಮಗೆ ಹೇಗ ಅನಿಸ್ತು? ಆಟ ಅಂತೂ ಸೂಪರ್ ಆಗಿತ್ತು. ಸೊ ಅಲ್ಲಿ ಆಟ ಆಡಿ ಬಂದು ಇಲ್ಲಿ ನಮ್ಮ ಚಿಕ್ಕ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಸೊ ಅವನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೊಂದು ಹೊಸ ಗೇಮ್ನ ಬಂದಿತ್ತು. ಸೊ ಆ ಗೇಮ್ನ ಕೂಡ ನಾವು ಟ್ರೈ ಮಾಡೋಣ, ಅದೇ ಇದೇ ಗೇಮು. ಸೊ ಈ ಗೇಮ್ನು ಕೂಡ ನಾವು ಟ್ರೈ ಮಾಡೋಣ ಅಂತ ನಾನು ನಮ್ಮ ತಮ್ಮ ಹತ್ತಿದ್ವಿ. ಸೊ ನಮ್ಮ ಸೈಡಲ್ಲಿ ನಮ್ಮ ತಂಗಿಗಳು ಕೂಡ ಆಟ ಆಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಇದು ಕೂಡ ಹೊಸ ಗೇಮ್ ಅಂತ ನಾನಂತೂ ಆಡಿದ್ದಿಲ್ಲ. ಸೊ ಇದು ನನಗೆ ಹೊಸ ಗೇಮು. ನೀವು ಯಾರಾದರೂ ನೋಡಿದರೆ it's okay. So bye ಎಲ್ಲರಿಗೂ. ಬಾಗಲಕೋಟೆ ಪ್ರಯಾಣ ತುಂಬಾ ಚೆನ್ನಾಗಿತ್ತು. ಒನ್ ಡೇ ಟ್ರಿಪ್ನು ಕೂಡ ನೀವು ಮಾಡ್ಬೋದು. ಬಾಯ್. ಸೊ ನಮ್ಮ ತಂಗಿಗಳು ಇದನ್ನು ತಗೊಂಡ್ರು. ಈ ಲೇಸರ್ ಲೈಟಿಂದ ಎರಡು ಪೆಂಗ್ವಿನ್ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆಯಲ್ಲ, ಏನೇನು ಟೆಕ್ನಾಲಜಿ ಬರುತ್ತೆ. ಸೊ ಅದೆಲ್ಲ ಇವಾಗ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೋಣ, ಯಾಕೆ ಲೇಟ್ ಆಗಿದೆ ಅಂತ ನಾವು ಸ್ನ್ಯಾಕ್ಸ್ ಮಾಡ್ಕೊಳಕ್ಕೆ ಹೊರಟ್ವಿ.
ನಡು ಒಂದೊಂದು.
ಸೊ ನಾವು ಸ್ನ್ಯಾಕ್ಸ್ ಮಾಡೋದಕ್ಕೆ ಆರ್ಡ್ರ್ ಮಾಡಿದ್ದು ಗಿರ್ಮಿಟ್ ಹಾಗೂ ಬಜ್ಜಿನ.
ನೋಡಪ್ಪ.
ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಟೀನ ಕುಡಿಬೇಕಂತ ಪ್ಲ್ಯಾನ್ ಹಾಕಿದ್ವಿ. ಅದು ಬೆಲ್ಲದ ಚಹಾ. ಸೊ ಬೆಲ್ಲದ ಚಹಾ ಅವಾಗ ಎಷ್ಟು ಫೇಮಸ್ ಆಗಿತ್ತಿಲ್ಲ. ಸೊ ಚಹಾನ ಕುಡಿದು ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಸೊ ಕಾರ್ ಗಾಡಿಯಲ್ಲಿ ಕುಂತು ಕುಂತು ತುಂಬ ಬೋರಾಗಿದೆ ನಮಗಂತೂ. ಸೊ ಅದಕ್ಕೆ ನಾವು ಏನು ಅಂದ್ಕೊಂಡ್ವಿ, ಸರಿಗಮನ ಆಟ ಆಡೋಣ ಅಂತ ಅಂದ್ಕೊಂಡ್ವಿ. ಸೊ ನಮ್ಮ ಜೊತೆ ನೀವು ಕೂಡ ಆಡಿ ಎಂಜಾಯ್ ಮಾಡಿ.
ಊರಿಗೆ ಜುಮ್ ಚಕ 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 ಜುಮ್ ಚಕ ಚಕ.
ನೋಡ್ರಿ, ಇವ್ರಿಗ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್.
ಹರೇ ರಾಮ್ ಹರೇ ರಾಮ ರಾಮ ರಾಮ. ನಿನ್ನ ಎದೆಯ ಬಾಚಿ ಬಾಚಿ ಅದರಿಂದ ಹೃದಯ ತೆಗೆದು
ಹಾಕ.
ನಿಮಗಾಗಿ ನಮಗಾಗಿ.
ಗ ಬಂದಾಗ ಗಂಗಾ ಯಮುನನ ಹಾಡ್ತೇವ್ ನಾವು.
ಗ ತಗೋರಿ.
ಇದನ್ನ ಮಾಡೋದು.
ರಾರ ಸರಸಕು ಬಾರ ನಕ್ರಿಲ್ವಾ? That's important. ಇವತ್ತೇನು ಹೇಳೋದು?
ಕ ಬಂದೈತ್ ನಾವ್ ನಿಮಗ್.
ಮಾಯವಾದನು.
ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕಟ್ಟಿ ಓಡಿ ಹೋದನು. ಸಂಕ್ರಾಂತಿ ಬಂತು ರಥೋ ರಥೋ, ಮನಸ್ಸೆಲ್ಲ ಬಂತು ಬಿತೋ ಬಿತೋ, ಎಲ್ಲೋ ಬೆಲ ಆಯ್ತು.
ನನ್ನ ಮರ್ಜಿ. ಬೆಳಿಗ್ಗೆ ರಾತ್ರಿ ಎಲ್ಲ ಎದ್ದಿರ್ತೀನಿ, ಬೆಳಿಗ್ಗೆ ಆದ್ರೆ ಮಲಗ್ತೇನೆ. ಕುದ್ರಿ ಮೇಲೆ ವಾಕಿಂಗ್ ಹೋಗ್ತೀನಿ, ಟ್ರ್ಯಾಕ್ಟರ್ನಾಗ ವಾಪಸ್ ಬರ್ತೀನಿ. ಬಡ್ಡಿ ಸಾಲ.
ಸಬಗೆ ಮೈ ತುಂಬಿದೆ.
ಹೇಳ ಕಡ್ಡ ಡಮಕ ಡಮಕ ಬಾಯಿ ಚಾಟು ಬಾರಿ ಕತಮ ಚಮ ಚಮ ಲೆಂದು ಲಗತ್ತು ಪತಿಲ ಗ್ಯಾರು ಕೊಟ್ಟ.
ಆಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇ ನಮ್ಮ. ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. <laughs> ಬಾಯ್
ಬಾಯ್.
ಬಾಯ್ ಫ್ರೆಂಡ್ಸ್. ನಾವು ಬರೋಗೆ ಇಷ್ಟು ತುಂಬ ಕತ್ಲಾಗಿದೆ ನೋಡಿ. ನಾವು ಇಷ್ಟು ಬೆಳಿಗ್ಗೆ ಹೋಗಿದ್ದು ಇವಾಗ.
ಹಾಯ್ ಫ್ರೆಂಡ್ಸ್, ನಾವು ಫೈನಲ್ ಆಗಿ ಮನೆಗೆ ರೀಚ್ ಆದ್ವಿ. ಇವತ್ತಿನ ಡೇ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇವತ್ತು ನಾನು ಅನ್ಕೊತೀನಿ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ ಅಂತ. ಯಾಕಂದರೆ ಅಲ್ಲೇ ಬಾಗಲಕೋಟೆನಲ್ಲೇ ಇದ್ದು ನಿಮಗೆ ಒಂದು ಎಷ್ಟೋ ಜನಕ್ಕೆ ಆ ವಿಷಯ ನಿಮಗೆ ಗೊತ್ತೇ ಇರೋದಿಲ್ಲ. ಸೊ ಇವಾಗ ನೀವೇನಾದರೂ ಅಲ್ಲೇ ಇದ್ರಿ ಅಂತಂದರೆ ಆ ಪ್ಲೇಸಿಗೆ ಹೋಗಿ ನೀವು ಕೂಡ ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಕೂಡ ನೀವು ಟೈಮ್ಸ್ನ ಸ್ಪೆಂಡ್ ಮಾಡ್ಕೊಳ್ಳಿ. ಸೊ ನನ್ನ ಯೂಟ್ಯೂಬ್ ಚಾನಲ್ನ ನೀವು ವೀಡಿಯೋಸ್ ನೋಡ್ತಾ ಇದ್ದರೆ ತುಂಬಾ ಧನ್ಯವಾದಗಳು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋ ವ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಮಟ್ಟ so till then watch my YouTube channel Shashikala BP and ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ ನೆಕ್ಸ್ಟ್ ವ್ಲಾಗ್ದಲ್ಲಿ ಸಿಗ್ತೀನಿ. Till then bye, good night.